ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಥರ ಒಂದು ಸಿಚುವೇಶನ್ ಬರುತ್ತೆ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಒಬ್ಬ ವ್ಯಕ್ತಿಗೆ ತೊಂದರೆ ಹೇಗೆಲ್ಲ ಬರ್ತವೆ ಅಲ್ವಾ? ಶುರುವಾಗಿದ್ದು ಕಿಡ್ನಿ ಸ್ಟೋನ್ಸಿಂದ, ಆದರೆ ಮುಂದೆ ಆಗೋದೇ ಬೇರೆ. ನನ್ನ ತವ್ರ ಮನೆಯವ್ರ ಮೇಲೆ ಜೀವನೇ ಇಟ್ಟಿದ್ದೀನಿ, ಸಾಕು ದೇವರೇ ಅವರಿಗೆ ಕಷ್ಟ ಕೊಟ್ಟಿದ್ದು, ಇನ್ಮೇಲಾದರೂ ಅವ್ರ ಜೀವನದಲ್ಲಿ ಚೆನ್ನಾಗಿರೋ ಥರ ಮಾಡು. ಆಗೋದೆಲ್ಲ ಒಳ್ಳೇದಕ್ಕೋ ಕೆಟ್ಟದ್ದೋ ಒಂದೂ ಗೊತ್ತಿಲ್ಲ. Hi my YouTube families, welcome back to my channel. ನಾನು ನಿಮ್ಮ ಮೇಘ. ಇವತ್ತು ನಾನು ನಿಮ್ಮ ಹತ್ರ ಯಾವ ವಿಷಯ ಶೇರ್ ಮಾಡ್ಕೊಳ್ತಿದ್ದೀನಪ್ಪ ಅಂದರೆ, ಒಂದು ಹೆಣ್ಣು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆದಮೇಲೆ ಆದಷ್ಟು ಅವಳು ತುಂಬ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡ್ತಾಳೆ. ಮನೆಯವ್ರು ಕೂಡ ಅಷ್ಟೇ ಅವಳನ್ನ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡ್ತಾರೆ. ಅವಳಿಗೆ ಯಾವುದೇ ಥರದ ದುಃಖದ ವಿಚಾರಗಳು ಹೇಳೋದಾಗಲಿ ಅಥವಾ ಯಾವುದೋ ಟೆನ್ಷನ್ ಕೊಡೋದಾಗಲಿ ಯಾರು ಕೂಡ ಪ್ರಯತ್ನ ಪಡಲ್ಲ. ಏಕೆಂದರೆ ಅವ್ರು ಖುಷಿಯಾಗಿದ್ದಷ್ಟು ಮಗು ಹಾಗೂ ತಾಯಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಪ್ರೆಗ್ನೆಂಟ್ ಆದಾಗಲೂ ಕೂಡ ಬಯಸಿದ್ದೇನೆ, ಇನ್ನೇನೇ ನನ್ನ ಹಿಂದಿನ ದುಃಖದ ದಿನಗಳು ಏನೇ ಇದ್ರೂ ಕೂಡ ಅದೆಲ್ಲ ಮುಗ್ದೋಗ್ಲಿ, ಇನ್ನೇನಿದ್ರು ನಾನು ಖುಷಿ ಖುಷಿಯಾಗಿರಬೇಕು. ಇದ್ರ ಬ ಅಂದರೆ ಟ್ವಿನ್ಸ್ ಪ್ರೆಗ್ನೆನ್ಸಿ ಅನ್ನೋದೊಂದು ತಲೇಲಿತ್ತು, ಅಯ್ಯೋ ಟ್ವಿನ್ಸಾ ಟ್ವಿನ್ಸಾ ಅಂತ ಇತ್ತು. ಬಟ್ ನಾನು ಅದ್ರ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡಿ ತುಂಬ ಟೆನ್ಷನ್ ತಗೊಳ್ತಿರಲ್ಲ, ಅಯ್ಯೋ ನನಗೆ ಟ್ವಿನ್ಸಾ ಅಂತ ಒಂದು ಸ್ವಲ್ಪ ಬೇಜಾರಿತ್ತು ಅಷ್ಟೇ. ಬಟ್ ನನ್ನ ಪ್ರೆಗ್ನೆನ್ಸಿಯಲ್ಲಿ ನನ್ನ ಫ್ಯಾಮಿಲಿಯಿಂದ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಹಾಗೆ ನನ್ನ ಬಾಣಂತಿ ಆದಮೇಲೂ ಕೂಡ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಅವೆರಡೂ ಕೂಡ ಮರೆಯೋಕ್ಕಾಗ್ದಲೇ ಇರುವಂತಹ ದುಃಖಕರ ಕ್ಷಣಗಳು ಅಂತಲೇ ಹೇಳ್ಬೋದು. ಆ ಇನ್ಸಿಡೆಂಟ್ಗಳನ್ನು ನಾನು ಇದುವರೆಗೂ ಕೂಡ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಅಥವಾ ಯೂಟ್ಯೂಬಲ್ಲಾಗಿರ್ಬೋದು ಒಂದು ಸರಿನೂ ಕೂಡ ನಾನು ಶೇರ್ ಮಾಡ್ಕೊಂಡಿಲ್ಲ. ಈಗ ತವ್ರ ಮನೆಯಿಂದ ಹೊರಡುವಂಥ ಸಂದರ್ಭ ಬಂದಿದೆ, ಹಾಗಾಗಿ ಯಾಕೋ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ನೇ ಇನ್ಸಿಡೆಂಟು, ನಾನಿನ್ನೂ ಮೂರು ತಿಂಗಳು ಪ್ರೆಗ್ನೆಂಟು. ಆ ಟೈಮಲ್ಲಿ ನಮ್ಮ ತಂದೆಗೊಂದು ಪ್ರಾಬ್ಲಮ್ ಆಗುತ್ತೆ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ ಥರ ಆಗುತ್ತೆ ಅಂತ. ಹಾಗೆ ಯಾವ ಹೆಣ್ಣಿಗೂ ಕೂಡ ಪ್ರೆಗ್ನೆನ್ಸಿ ಟೈಮಲ್ಲಿ ಅಥವಾ ಯಾವಾಗಲೂ ಕೂಡ ಈ ಥರ ಒಂದು ಸಿಚುವೇಶನ್ನ ಅವಳು ಎದುರಿಸೋಕ್ಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ಅದಾದ ನಂತರ ಬಾಣಂತಿ ಆದಮೇಲೆ ನಮ್ಮ ತಾಯಿಗೊಂದು ಪ್ರಾಬ್ಲಮ್ ಆಗುತ್ತೆ, ಅದು ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗುತ್ತೆ. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಈಗ ಫಸ್ಟು ನಮ್ಮ ತಂದೆಗೆ ಏನಾಯಿತು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಮ್ಮ ತಂದೆಗೆ ಕಿಡ್ನಿ ಸ್ಟೋನ್ಸ್ ಇರುತ್ತೆ, ಬಟ್ ಇದು ಮುಂಚೆ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಹೊಟ್ಟೆ ನೋವು ಬರೋದು. ಬಟ್ ಆ ಟೈಮಲ್ಲಿ ಕಿಡ್ನಿ ಸ್ಟೋನ್ಸ್ ಅಂತ ಗೊತ್ತಿಲ್ಲದೇ ಗ್ಯಾಸ್ಟ್ರಿಕ್ಕಿಗೆ ಹೊಟ್ಟೆ ನೋವು ಬರ್ತಿದೆ ಅಂತ ಗ್ಯಾಸ್ಟ್ರಿಕ್ ಮಾತ್ರೆ ನುಂಗೋರು, ಹಾಗೆ ಈನೋ ಕುಡಿಯೋರು. ಬಟ್ ಸ್ಕ್ಯಾನಿಂಗ್ ಮಾಡಿಸಿದ ಮೇಲೇ ಗೊತ್ತಾಗಿದ್ದು ಕಿಡ್ನಿ ಸ್ಟೋನ್ಸ್ ಆಗಿದ್ದಾವೆ ಅಂತ. ಈ ಕಿಡ್ನಿ ಸ್ಟೋನ್ಸಿಂದ ನಮ್ಮಪ್ಪನಿಗೆ ಊಹೆನೂ ಮಾಡೋಕ್ಕಾಗದೇ ಇರುವಂಥ ಒಂದು ಅಪಘಾತ ಮುಂದೆ ಆಗುತ್ತೆ. ಸೊ ಹೇಳ್ತೀನಿ, ಕಂಪ್ಲೀಟಾಗಿ ವೀಡಿಯೋ ನೋಡಿ. ಹಾಗೆ ಹಾಸ್ಪಿಟಲಲ್ಲಿ ಕಿಡ್ನಿ ಸ್ಟೋನ್ಸ್ನ ಮಾತ್ರೆಲೇ ಕರಗಿಸ್ತೀವಿ ಅಂತ ಮಾತ್ರೆಗಳನ್ನ ನುಂಗೋದಕ್ಕೆ ಅಂತ ಕೊಟ್ಟಿರ್ತಾರೆ. ಹಾಗೆ ಚೆನ್ನಾಗಿ ನೀರು ಕುಡಿಬೇಕು ಅಂತ ಹೇಳಿದರು. ನಮ್ಮ ತಂದೆ ಕಂಪ್ಲೀಟಾಗಿ ಕೂಡ ಮಾತ್ರೆಗಳನ್ನೆಲ್ಲ ನುಂಗಿದ್ರು, ಹಾಗೆ ಚೆನ್ನಾಗಿ ನೀರು ಕುಡಿಯೋರು. ಸ್ವಲ್ಪ ದಿನ ಆ ಹೊಟ್ಟೆ ನೋವು ಏನಿತ್ತು ಅದು ಕಂಪ್ಲೀಟಾಗಿ ನಿಂತಿತ್ತು. ಅದಾದ ನಂತರ ಮತ್ತೆ ಸ್ವಲ್ಪ ತಿಂಗಳ ನಂತರ ಮತ್ತೆ ಮೊದಲು ಹೇಗೆ ಹೊಟ್ಟೆ ನೋಯ್ತಿತ್ತು ಅದೇ ರೀತಿಯಾಗಿ ಮತ್ತೆ ಹೊಟ್ಟೆ ನೋವು ಶುರುವಾಗುತ್ತೆ.
ಜಮೀನಲ್ಲಿ ಕೆಲಸ ಮಾಡ್ಕೊಂಡು ಬರೋದು, ಮನೆಗೆ ಬಂದು ಹೊಟ್ಟೆ ನೋವು ಅಂತ ಉಲ್ಡಾಡೋದು, ಇದೇ ಥರ ಆಗ್ತಿತ್ತು. ಸೊ ಮತ್ತೆ ಹಾಸ್ಪಿಟಲ್ಗೆ ಹೋದರು. ಅಲ್ಲಿ ಮತ್ತೆ ಸ್ಕ್ಯಾನಿಂಗ್ ಮಾಡಿದಾಗ ಕರಗಿಲ್ಲ ಅಂತ ಸ್ಕ್ಯಾನಿಂಗಲ್ಲಿ ತೋರಿಸ್ತು. ಸೊ ನೆಕ್ಸ್ಟ್ ವೀಕ್ ಬನ್ನಿ, ನಾವು ಅದನ್ನು ಶೂಟ್ ಮಾಡ್ತೀವಿ, ಅಂದರೆ ಸ್ಟೋನ್ಸ್ನ ನಾವು ಶೂಟ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ನಮ್ಮ ತಂದೆ ನೆಕ್ಸ್ಟ್ ಟೈಮ್ ಏನು ಮಾಡ್ತಾರೆ ಅಂದರೆ ಹಾಸ್ಪಿಟಲ್ಗೆ ಹೋಗೋದಿಲ್ಲ. ಯಾರೋ ಕಿಡ್ನಿ ಸ್ಟೋನ್ಸ್ಗೆ ಬೇಲೂರಲ್ಲಿ ಔಷಧಿ ಕೊಡ್ತಾರೆ ಏನೋ ಕುಡಿಯೋದು, ಅದು ಕುಡಿದ್ಬಿಟ್ರೆ ಮತ್ತೆ ಯಾವತ್ತೂ ಕಿಡ್ನಿ ಸ್ಟೋನ್ಸ್ ಬರೋದಿಲ್ಲ ಅಂತ ಬೇಲೂರಿಗೆ ಹೋಗಿ ಔಷಧಿ ತಗೊಳ್ತಾರೆ. ಹಾಗೆ ಔಷಧಿ ಕುಡಿದ್ಮೇಲೆ ಟೈಮಿಗೆ ಕರೆಕ್ಟಾಗಿ ತಿಂಡಿ ಊಟ ತಿನ್ನಬೇಕು, ಬಿಸಿಲಲ್ಲೆಲ್ಲೂ ಕೂಡ ಜಾಸ್ತಿ ಕೆಲಸ ಮಾಡಬಾರ್ದು ಅಂತ ಹೇಳಿರ್ತಾರೆ. ಆದರೆ ನಮ್ಮ ತಂದೆ ಏನು ಮಾಡ್ತಾರೆ ಅಂದರೆ ಹೊಲಕ್ಕೆ ಟೊಮೊಟೊ ಸೊಸಿ ನೆಡಬೇಕು ಅಂತ ಎತ್ತುಗಳಲ್ಲಿ ಸಾಲು ಹೊಡೆಯೋದಕ್ಕೆ ಅಂತ ಹೋಗಿರ್ತಾರೆ. ಟೈಮಿಗೆ ಕರೆಕ್ಟಾಗಿ ತಿಂಡಿನೂ ಕೂಡ ತಿಂದಿಲ್ಲ. ಮನೆಗೆ ಹನ್ನೆರಡು ಗಂಟೆ ಹನ್ನೆರಡುವರೆಗೇನೋ ಬಂದು ಅವಾಗ ತಿಂಡಿ ತಿಂದಿದ್ದಾರೆ. ಆ ಟೈಮಲ್ಲಿ ನಾನು ಮೂರು ತಿಂಗಳು ಪ್ರೆಗ್ನೆಂಟ್ ಕೂಡ. ಆವತ್ತಿನ ದಿನ ಚೆಕಪ್ ಮಾಡಿಸೋದಕ್ಕೆ ಅಂತ ನಾನು ಹಾಗೆ ಯಜಮಾನರು ಅಗ್ರೆಯಿಂದ ಹಾಸ್ ಅರಸೀಕೆರೆಗೆ ಹಾಸ್ಪಿಟಲ್ಗೆ ಹೋಗಿದ್ವಿ. ಚೆಕಪ್ ಎಲ್ಲ ಮುಗಿಸ್ಕೊಂಡು ಬರ್ತಾ ದಾರಿಲಿ ಕಲ್ಲಂಗಡಿ ಹಣ್ಣನ್ನು ತಗೊಂಡಿದ್ವಿ. ಸೊ ನನಗೆ ಯಾಕೋ ನಮ್ಮ ಅಪ್ಪ ಅಮ್ಮಗೂ ಕೂಡ ಕೊಡಬೇಕು ಅಂತ ಆಸೆ ಆಯಿತು. ಹಾಗಾಗಿ ಅಪ್ಪಾಜಿ ಅಮ್ಮಗೂ ಕೂಡ ಕೊಟ್ಟು ನಾವು ಮತ್ತೆ ವಾಪಸ್ ಹಗರಿಗೆ ಬಂದ್ವಿ. ಆ ಟೈಮಲ್ಲಿ ಅಪ್ಪ ತುಂಬ ಚೆನ್ನಾಗಿದ್ದರು, ಏನೂ ಕೂಡ ಪ್ರಾಬ್ಲಮ್ ಇರಲಿಲ್ಲ. ಬಟ್ ನೈಟ್ ನಾನು ಡೈಲಿ ಯಾವಾಗಲೂ ಫೋನ್ ಮಾಡ್ತಾನೆ ಇರ್ತೀನಿ, ನಾನು ಮಾಡ್ತೀನಿ ಅಥವಾ ಅವರೇ ಮಾಡ್ತಾರೆ ಊಟ ಆಯ್ತಾ ಅಂತ ಕೇಳೋದಕ್ಕೆ. ಸೊ ಅವತ್ತಿನ ದಿನ ನಾನು ಕೂಡ ಮಾಡಿದೆ ಊಟ ಆಯ್ತಾ ಅಂತ ಕೇಳೋದಕ್ಕೆ. ಬಟ್ ಅಪ್ಪ ಫೋನ್ ಎತ್ತಲಿಲ್ಲ, ಅಮ್ಮ ಫೋನ್ ರಿಸೀವ್ ಮಾಡಿದರು. ಅಪ್ಪಗೆ ಯಾಕೋ ಹುಷಾರಿಲ್ಲ, ತುಂಬ ಅಂದರೆ ತುಂಬ ಜ್ವರ ಬಂದಿದೆ, ಊಟ ಮಾಡೋಕ್ಕೆ ಕೂಡ ಎದ್ದೇಳ್ತಿಲ್ಲ, ಮಲ್ಕೊಂಡೇ ಇದ್ದಾರೆ ಅಂತ ಹೇಳಿದರು. ಆವಾಗ ನಂಗೆ ಶಾಕ್ ಆಯಿತು, ಇದೇನಪ್ಪ ಸಂಜೆ ಇನ್ನೂ ಚೆನ್ನಾಗಿದ್ದಾರೆ, ನನ್ನ ಕೈಲಿ ಚೆನ್ನಾಗೇ ಮಾತಾಡಿದರೆ ಇದ್ದಕ್ಕಿದ್ದಂಗೆ ಯಾಕೆ ಈ ಥರ ಜ್ವರ ಬಂತು ಅಂತ ಕೇಳಿದೆ. ಅದಕ್ಕೆ ಅಮ್ಮ ಹೇಳಿದರು, ಈ ಥರ ಕಿಡ್ನಿ ಸ್ಟೋನ್ಸ್ಗೆ ಔಷಧಿ ತಗೊಳ್ತಿದ್ರಲ್ಲ, ಅವ್ರು ಹೇಳಿದರು ಬಿಸಿಲಲ್ಲಿ ಕೆಲಸ ಮಾಡಬಾರ್ದು, ಹಾಗೆ ಟೈಮಿಗೆ ಕರೆಕ್ಟಾಗಿ ತಿಂಡಿ ತಿನ್ನಬೇಕು. ಆದರೆ ಇವತ್ತು ಅಪ್ಪಾಜಿ ಟೈಮಿಗೆ ಕರೆಕ್ಟಾಗಿ ತಿಂಡಿನೂ ತಿಂದಿಲ್ಲ, ಹಾಗೆ ಬಿಸಿಲಲ್ಲಿ ಕೂಡ ಸಾಲು ಹೊಡೆದು ಬಂದಿದೆ, ಹಾಗಾಗಿ ಏಕ್ದಮ್ ಜ್ವರ ಬಂದಿದೆ ಅಂತ ಹೇಳಿದರು. ಸೊ ನೆಕ್ಸ್ಟ್ ಡೇ ಅಮ್ಮ ಹಾಗೆ ಅಪ್ಪಾಜಿ ಇಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾರೆ. ಮಾಮೂಲಿ ಲೈಟಾಗಿ ಜ್ವರ ಬಂದಿದ್ದರೆ ಅಪ್ಪ ಒಬ್ಬರೇ ಹಳೆಬೀಡಿಗೆ ಹೋಗಿ ಬರೋರು. ಬಟ್ಟು ತುಂಬ ಜ್ವರ ಬಂದಿರೋದ್ರಿಂದ ಅಮ್ಮಗೆ ಭಯ ಆಯಿತು ಒಬ್ಬರನ್ನೇ ಬೈಕಲ್ಲಿ ಕಳಿಸೋದಕ್ಕೆ, ಅಥವಾ ಆಟೋ ಮಾಡ್ಕೊಂಡು ಹೋಗೋಣ ಅಂದರೆ ಅದಕ್ಕೂ ಕೂಡ ಬೇಡ ಅಂತಿದೆ, ಬೈಕಲ್ಲೇ ನಿಧಾನಕ್ಕೆ ಹೋಗ್ತೀನಿ ಅಂತ ಹೇಳ್ತಿತ್ತು. ಹಂಗಾಗಿ ಅಮ್ಮ ಭಯಪಟ್ಟು ಹಾಗಿದ್ರೆ ನಿಮ್ಮ ಜೊತೆ ನಾನು ಕೂಡ ಬರ್ತೀನಿ ಅಂತ ಇಬ್ಬರು ಕೂಡ ಹೊರಡ್ತಾರೆ. ಏನಾದರೂ ಒಂದು ಕಂಟಕ ಆಗಬೇಕು ಅಂತ ಇದ್ದರೆ ಹೀಗೆ ಅಲ್ವಾ, ಅದು ಯಾರ ಮಾತನ್ನು ಕೂಡ ಹೇಳಲ್ಲ, ತನಗನ್ಸಿದ್ದನ್ನೇ ತಾನು ಮಾಡೋದು. ಎಲ್ಲ ಆದಮೇಲೆ ಅನಿಸುತ್ತೆ ಅಯ್ಯೋ ಹಂಗೆ ಮಾಡ್ಬೋದಾಗಿತ್ತು ಹಿಂಗೆ ಮಾಡ್ಬೋದಾಗಿತ್ತು ಅಂತ. ಸೊ ಹಂಗಾಗಿ ನಮ್ಮ ಅಪ್ಪಾಜಿ ಯಾರ ಸಪೋರ್ಟನ್ನು ಕೂಡ ಆ ಟೈಮಲ್ಲಿ ತಗೊಂಡಿಲ್ಲ. ಪ್ರತಿ ಸಲ ಹುಷಾರಿಲ್ದಾಗಲೂ ಕೂಡ ಹಳೆಬೀಡು ಹಾಸ್ಪಿಟಲ್ಗೆ ತೋರಿಸ್ತಿದ್ರು. ಬಟ್ ಅವತ್ತು ಭಾನುವಾರ ಆಗಿರೋದ್ರಿಂದ ಹಳೆಬೀಡಲ್ಲಿ ಹಾಸ್ಪಿಟಲ್ ಕ್ಲೋಸ್ ಇರುತ್ತೆ ಅಂತ ಬೆಳವಾಡಿಗೆ ಹೋದರು. ಬಟ್ ಈ ಕಡೆಯಿಂದ ಹೋಗ್ತಾನೆ ಅಪ್ಪನಿಗೆ ಬೈಕ್ ಹೊಡಿಯೋದಕ್ಕಾಗ್ದಲೇ ಬೈಕ್ನ ಫುಲ್ ಶೇಕ್ ಮಾಡೋರಂತೆ, ಅಂದರೆ ಯಾವುದಕ್ಕೋ ಗುದ್ಸೋ ಥರ ಹೋಗೋರಂತೆ. ಅಮ್ಮ ಅದನ್ನ ನೋಡಿ ನಿಲ್ಲಿಸ್ರಿ ಆಟೋದಲ್ಲಿ ಹೋಗೋಣ ಅಂದರೂ ಕೂಡ ಕೇಳಿಲ್ಲ, ಹೆಂಗೆಂಗೋ ಮಾಡಿ ಕೊನೆಗೂ ಬೆಳವಾಡಿ ತಲುಪಿದ್ದಾರೆ. ಬಟ್ ದುರಾದೃಷ್ಟ, ಅವತ್ತಲ್ಲಿ ಡಾಕ್ಟರ್ ಸಿಕ್ಕಿದ್ರೆ ಒಂದು ಕತೆನೇ ಬೇರೆ ಆಗ್ತಿತ್ತು, ಅಥವಾ ಸಿಗ್ದಲೇ ಇರೋದಕ್ಕೆ ಇನ್ನೊಂದು ಕತೆ ಆಯಿತೋ ಗೊತ್ತಿಲ್ಲ.
ಎಷ್ಟು ವೆಯ್ಟ್ ಮಾಡಿದರೂ ಕೂಡ ಡಾಕ್ಟರ್ ಅವ್ರ ಕೈಗೆ ಸಿಕ್ಕಿಲ್ಲ. ಸಿಸ್ಟರ್ಸ್ ಬರೀ ಬರ್ತಾರೆ ಬರ್ತಾರೆ ಅಂತ ಹೇಳಿದ್ದಾರೆ. ಬಟ್ ಎಷ್ಟೊತ್ತು ವೆಯ್ಟ್ ಮಾಡಿದ್ರು ಕೂಡ ಡಾಕ್ಟರ್ ಬರಲೇ ಇಲ್ವಂತೆ, ಎಲ್ಲೋ ಬೇರೆ ಕಡೆ ಹೋಗಿದ್ರಂತೆ. ಹಾಗಾಗಿ ಅಲ್ಲಿರೋಕ್ಕಾಗ್ದಲೇ ಮತ್ತೆ ವಾಪಸ್ ಹೊರಟಿದ್ದಾರೆ. ಒಂದು ವೇಳೆ ಡಾಕ್ಟರ್ ಇದ್ದು ಇವ್ರಿಗೆ ಟ್ರೀಟ್ಮೆಂಟ್ ಆಗಿದ್ದರೆ ಎಷ್ಟೋ ಸ್ವಲ್ಪ ಫ್ರೀ ಆಗೋರು. ಬಟ್ ಈ ಕಡೆಯಿಂದ ಹೋಗುವಾಗಲೇ ಅಷ್ಟೊಂದು ಸುಸ್ತಾಗಿದೆ, ಆ ಕಡೆಯಿಂದ ಬರ್ತಾ ಇನ್ನೂ ಕೂಡ ಸುಸ್ತಾಗಿದ್ದಾರೆ. ಸೊ ಇನ್ನೂ ಮೊದಲಿಗಿಂತನೂ ಕೂಡ ಈಗ ಬೈಕ್ ಹೊಡಿಯೋದಕ್ಕೆ ಆಗ್ದಲೇ ಅಲ್ಲಿ ರೋಡ್ ಸೈಡಲ್ಲಿ ತಿಪ್ಪೆಗಳಿದ್ವಂತೆ. ಆ ತಿಪ್ಪೆಗಳು ಕೂಡ ಕಣ್ಣಿಗೆ ಕಾಣ್ದಲೇ ಆ ಬೈಕ್ನ ತಗೊಂಡೋಗಿ ತಿಪ್ಪೆ ಮೇಲೆ ಹಾರಿಸಿದ್ದಾರೆ. ನಮ್ಮ ತಂದೆ ತಿಪ್ಪೆ ಮೇಲೆ ಹಾರಿ ಬೀಳ್ತಾರೆ, ಹಾಗೆ ತಾಯಿ ಕೂಡ ತಿಪ್ಪೆ ಮೇಲೆ ಬೀಳ್ತಾರೆ. ಆ ಬೈಕು ನಮ್ಮ ತಾಯಿ ಮೇಲೆ ಬೀಳುತ್ತೆ. ಅಲ್ಲಿದ್ದ ಜನ ತಕ್ಷಣ ಓಡ್ ಬಂದು ಬೈಕ್ನ ಎತ್ತಿದ್ದಾರೆ. ಹಾಗೆ ಅಮ್ಮನಿಗೆ ಜಾಸ್ತಿ ಏನು ಏಟಾಗಿಲ್ಲ, ಬಟ್ ಭುಜ ಮಾತ್ರ ನೋವು ಬಂದಿತ್ತು, ಏಕೆಂದರೆ ಬೈಕ್ ಭುಜದ ಮೇಲೆ ಬಿದ್ದಿತ್ತು. ಸೊ ಹಂಗಾಗಿ ಬಟ್ ನಮ್ಮ ಅಪ್ಪಾಜಿಗೆ ಬಿದ್ದಿರೋ ಫೋರ್ಸ್ಗೆ ಮೇಲೆ ಎದ್ದೇಳೋಕೆ ಕೂಡ ಆಗಿಲ್ಲ. ತುಂಬ ನೋವು ನೋವು ಅಂತ ನರಳಾಡ್ತಿದ್ದಾರೆ. ಹಾಸ್ಪಿಟಲಲ್ಲಿ ಸ್ಕ್ಯಾನಿಂಗ್ ಮಾಡಿದ ಮೇಲೆ ಗೊತ್ತಾಯಿತು ನಮ್ಮ ತಂದೆಗೆ ಬೆನ್ಮೂಳೆ ಮುರಿದಿದ್ದಾವೆ ಅಂತ. ಅವತ್ತಿನ ದಿನ ದೇವರೇ ಹಳೆಬೀಡು ಬೇಡ ಅಂತ ಬೆಳವಾಡಿ ಹಾಸ್ಪಿಟಲ್ಗೆ ಹೋಗೋ ಥರ ಮಾಡಿದ್ನೋ ಏನೋ ಗೊತ್ತಿಲ್ಲ. ಏಕೆಂದರೆ ಬೆಳವಾಡಿ ಆಗಿರೋದ್ರಿಂದ ತಿಪ್ಪೆ ಮೇಲೆ ಹಾರಿಸಿದ್ದಾರೆ ಬೈಕ್ನ. ಅದೇನಾದರೂ ಹಳೆಬೀಡ್ಗೆ ಹೋಗಿದ್ರೆ ಅಲ್ಲಿ ತುಂಬ ವೆಹಿಕಲ್ಸ್ ಓಡಾಡವು, ಯಾವ ಲಾರಿಗೆ ಗುದ್ದಿಸ್ತಿದ್ರು ಅಥವಾ ಯಾವ ಬಸ್ಸಿಗೆ ಗುದ್ದಿಸ್ತಿದ್ರು, ಯಾವ ಬೈಕಿಗೆ ಗುದ್ದಿಸ್ತಿದ್ರೋ ಒಂದು ಗೊತ್ತಿಲ್ಲ. ಬಟ್ ಬೆಳವಾಡಿಲಿ ನಮ್ಮ ಕಟ್ ರೂಟಿಂದ, ನಮ್ಮೂರಿಂದ ಕಟ್ ರೂಟಲ್ಲಿ ಹೋಗಿದ್ರು. ಸೊ ಹಂಗಾಗಿ ಅಲ್ಲಿ ಯಾವುದೇ ಥರದ ಜಾಸ್ತಿ ವೆಹಿಕಲ್ಸ್ ಓಡಾಡಿಲ್ಲ. ಈ ಅನಾಹುತ ನಮ್ಮ ತಂದೆ ತಾಯಿಗೆ ಆಗಲೇಬಾರ್ದಿತ್ತು ಅಂತ ಅಂದ್ಕೊಳ್ಳೋದು, ಅಥವಾ ಇಷ್ಟಾಗಿರೋದೇ ನಮ್ಮ ಪುಣ್ಯ, ದೊಡ್ಡ ಅನಾಹುತ ಯಾವುದೂ ಆಗಿಲ್ಲ ಅಂತ ಸಮಾಧಾನ ಪಟ್ಕೊಳ್ಳೋದು ಒಂದು ಕೂಡ ಗೊತ್ತಿಲ್ಲ ಆ ಟೈಮಲ್ಲಿ. ಆ ತಕ್ಷಣಕ್ಕೆ ನಮ್ಮಮ್ಮಂಗೆ ಕಾಲ್ ಮಾಡೋಕ್ಕೆ ಬೇರೆ ಬರೋದಿಲ್ಲ, ಹಾಗೆ ನಮ್ಮಪ್ಪ ಕಾಲ್ ಮಾಡೋ ಸ್ಥಿತಿಲಿ ಕೂಡ ಇಲ್ಲ. ಆವಾಗ ನಮ್ಮಮ್ಮ ಅಲ್ಲಿ ಬಂದಂಥ ಜನಗಳ ಕೈಲಿ ಫೋನ್ ಕೊಟ್ಟು ಇಂಥ ನಂಬರಿಗೆ ಕಾಲ್ ಮಾಡಿ ಅಂತ ಫಸ್ಟು ನಮ್ಮ ಯಜಮಾನ್ರಿಗೆ ಕಾಲ್ ಮಾಡಿಸಿದ್ದಾರೆ. ಕಾರಲ್ಲಿ ಬಂದು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ. ಬಟ್ ಅವತ್ತು ಅವ್ರು ಊರಲ್ಲಿ ಇರಲಿಲ್ಲ. ಸೊ ನೆಕ್ಸ್ಟು ನಮ್ಮ ಚಿಕ್ಕಪ್ಪಗೆ ಫೋನ್ ಮಾಡಿಸಿದ್ದಾರೆ. ಅವಾಗ ನಮ್ಮ ಚಿಕ್ಕಪ್ಪ ಒಬ್ಬರು ಕಾರ್ನ ಕಳಿಸಿ ಹಾಸನಕ್ಕೆ ಹಾಸ್ಪಿಟಲಿಗೆ, ಹೇಮ ಹೇಮಾವತಿ ಹಾಸ್ಪಿಟಲಿಗೆ ಕಳಿಸಿದ್ದಾರೆ. ಅಲ್ಲಿವರೆಗೂ ನನಗೆ ವಿಷಯನೇ ಗೊತ್ತಿಲ್ಲ. ಅದಾದಮೇಲೆ ಹೆಂಗೆಂಗೋ ಗೊತ್ತಾಯಿತು. ಈ ವಿಷಯ ಕೇಳ್ತಿದ್ದಂಗೆ ಫುಲ್ ಶಾಕ್ ಆಯಿತು. ಇದೇನಪ್ಪ ಬೆಳಿಗ್ಗೆನೂ ಮಾತಾಡಿದ್ದೀನಿ, ಈಗ ಈ ಥರ ಅದು ನಮ್ಮ ತಂದೆ ಬಗ್ಗೆ ಇಂಥ ಸುದ್ದಿ ಬರ್ತಿದೆಯಲ್ಲ ಅಂತ. ನಮ್ಮ ತಂದೆ ಬೈಕಲ್ಲಿ ಬಿದ್ದಿರೋದ್ರಿಂದ ಬೆನ್ಮೂಳೆ ಕಟ್ಟಾಗಿತ್ತು. ಸೊ ಆ ಆಪ್ರೇಷನ್ ಕೂಡ ಆಗಿತ್ತು. ಅದಾದ ನಂತರ ಏನು ಇಷ್ಟೆಲ್ಲ ಕಾರಣ ಕಿಡ್ನಿ ಸ್ಟೋನ್ಸ್. ಆ ಕಿಡ್ನಿ ಸ್ಟೋನ್ಸ್ ಏನಾಗಿತ್ತಂತೆ, ಫುಲ್ ಕಿವ ಆಗೋಗಿತ್ತಂತೆ. ಸೊ ಅದನ್ನು ಕೂಡ ಚೆಕ್ ಮಾಡಿ ನೋಡಿ ಆ ಆಪ್ರೇಷನ್ ಕೂಡ ಆಯಿತು. ಹಾಗೆ ಅದನ್ನು ರೀಸೀಸ್ ಮಾಡೋ ಜಾಗದಲ್ಲಿ ಆ ಪೈಪ್ ಕೊಟ್ಟು ಅದನ್ನೆಲ್ಲ ಕ್ಲಿಯರ್ ಮಾಡಿದರು. ಪ್ರೆಗ್ನೆನ್ಸಿ ಟೈಮಲ್ಲಿ ಎಂಥ ಸುದ್ದಿ ಕೇಳಬಾರ್ದು ಅಂದ್ಕೊಂಡಿದ್ನೋ ಅಂಥ ಸುದ್ದಿನೇ ಕೇಳಿಬಿಟ್ಟೆ. ತಕ್ಷಣ ಅಮ್ಮಗೆ ಅಳ್ತಾ ಫೋನ್ ಮಾಡಿದೆ, ಏನಾಯಿತು, ಯಾಕೆ ನನಗೊಂಚೂರು ವಿಷಯನೇ ಹೇಳಿಲ್ವಲ್ಲ ಅಂತ. ಆಮೇಲೆ ಪಟ್ಟಂತ ನಮ್ಮ ತಂದೆ ಫೋನಿಗೆ ಮಾಡಿದೆ, ಅಮ್ಮ ರಿಸೀವ್ ಮಾಡಿದರು. ನಾನು ಪ್ರೆಗ್ನೆಂಟ್ ಬೇರೆ ಅಲ್ವಾ, ಹಂಗಾಗಿ ಅಮ್ಮ ನೀನೇನು ಟೆನ್ಷನ್ ತಗೋಬೇಡ, ನೀನೇನು ಅಳ್ತಾ ಕೂತಿರಬೇಡ, ಸುಮ್ಮನಿರು, ಜಾಸ್ತಿ ಏನು ತೊಂದರೆ ಆಗಿಲ್ಲ, ಈಗ ಹಾಸ್ಪಿಟಲಲ್ಲಿದ್ದೀವಿ, ಡಾಕ್ಟ್ರು ಎಲ್ಲ ಚೆಕ್ ಮಾಡ್ತಿದ್ದಾರೆ ಅಂತ ಹೇಳಿದರು. ಆದರೂ ನನಗೆ ಒಂದು ನಿಮಿಷ ಕೂಡ ಹಗರಲ್ಲಿರೋದಕ್ಕೆ ಆಗ್ತಿರ್ಲಿಲ್ಲ. ಬೇಗ ನಮ್ಮ ಅಪ್ಪನ ನೋಡಬೇಕು ಅಂತ ಅನಿಸೋದು, ಬಟ್ ಅವತ್ತು ಹೋಗೋದಕ್ಕಾಗಲಿಲ್ಲ. ಅವತ್ತು ನೈಟೆಲ್ಲ ನಿದ್ದೆ ಮಾಡಿಲ್ಲ ನಾನು, ಹೆಂಗಿದೆಯೋ ಏನೋ ನಮ್ಮಪ್ಪ ಅಂತ. ತಲೆಯಲ್ಲಿ ಏನೇನೋ ಯೋಚನೆಗಳು ಬರೋವು, ಎಷ್ಟೊತ್ತಿಗೆ ಬೆಳಗಾಗುತ್ತೋ, ನಮ್ಮ ತಂದೆನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ಸೊ ನೆಕ್ಸ್ಟ್ ಡೇ ಯಜಮಾನ್ರು ಬಂದರು. ಆವಾಗ ನಾನು, ಯಜಮಾನ್ರು ಹಾಗೆ ಅತ್ತೆ ಮಾವ ಎಲ್ಲರೂ ಕೂಡ ನಮ್ಮ ಅಪ್ಪಾಜಿ ನೋಡೋದಕ್ಕೆ ಅಂತ ಹಾಸ್ಪಿಟಲಿಗೆ ಹೋದ್ವಿ. ಅವತ್ತು ನಮ್ಮ ತಂದೆ ನೋಡಿ ತುಂಬ ಅಂದರೆ ತುಂಬ ಬೇಜಾರಾಯಿತು. ಎಷ್ಟು ಚೆನ್ನಾಗಿ ಊಟ ತಿಂಡಿ ಮಾಡ್ಕೊಂಡು ಓಡಾಡ್ತಿದ್ದಿದ್ದ ವ್ಯಕ್ತಿ ಇವತ್ತು ಈ ಥರ ಈ ಸ್ಥಿತಿಲಿ ಮಲಗಿದಾರಲ್ಲ ಅಂತ. ಒಂದು ವ್ಯಕ್ತಿಗೆ ಹೇಗೆಲ್ಲ ಕಷ್ಟ ಬರುತ್ತೆ ಅಲ್ವಾ. ಶುರುವಾಗಿದ್ದು ಕಿಡ್ನಿ ಸ್ಟೋನ್ಸಿಂದ, ಆದರೆ ಕೊನೆಗೆ ಬಂದು ನಿಂತಿದ್ದು ಈ ಹಂತಕ್ಕೆ. ಒಂದು ವೇಳೆ ಈ ಥರ ಬೈಕಲ್ಲಿ ಬಿದ್ದಿರಲಿಲ್ಲ ಅಂದಿದ್ರೆ ಈ ಕಿಡ್ನಿ ಸ್ಟೋನ್ಸ್ ಏನಿದೆ ಅದು ಕಿವ ಆಗಿದೆ ಅನ್ನೋದು ನಮಗೆ ಗೊತ್ತಾಗ್ತಾನೂ ಇರಲಿಲ್ಲ ಅನಿಸುತ್ತೆ. ಬರೀ ನಾಟಿ ಔಷಧಿ ತಗೊಳ್ತೀನಿ ಅಂತ ಅದನ್ನೇ ತಗೊಳ್ತಾ ಇರೋದು. ಇದು ಇನ್ನೊಂದು ಪ್ರ ಪ್ರಾಬ್ಲಮ್ ಏನಾಗ್ತಿತ್ತೋ ಅದು ಕೂಡ ಗೊತ್ತಿಲ್ಲ. ಸೊ ಬಿದ್ದಿರೋದು ಒಳ್ಳೇದು ಅನ್ಕೋಬೇಕು ಅಥವಾ ಕೆಟ್ಟದ್ದು ಅನ್ಕೋಬೇಕು ಅದು ಕೂಡ ಗೊತ್ತಿಲ್ಲ. ನಾವು ಹೋದಾಗ ನಮ್ಮ ತಂದೆಗಿನ್ನೂ ಸರಿಯಾಗಿ ಪ್ರಜ್ಞೆ ಕೂಡ ಬಂದಿರಲಿಲ್ಲ, ಏನೇನೋ ಮಾತಾಡೋರು. ಹಾಗೆ ದುಡ್ಡಿನ ಪ್ರಾಬ್ಲಮ್ ಆಗಿ ತನ್ ನಮ್ಮ ಚಿಕ್ಕಪ್ಪ ತಂದಿರೋ ಎತ್ತುಗಳನ್ನು ಸತ ಮಾರಿತ್ತು. ಅದನ್ನೆಲ್ಲ ನೆನೆಸ್ಕೊಂಡು ತುಂಬ ಅಳ್ತಿದ್ರು. ಹಾಗೆ ಊಟ ತಿಂಡಿ ಏನೂ ಕೂಡ ಸರಿಯಾಗಿ ಮಾಡ್ತಿರ್ಲಿಲ್ಲ. ನನಗಂತೂ ನೋಡಿ ನನಗೆ ಅಳು ಬರ್ತಿತ್ತು. ನಾನು ಕೂಡ ಕೂಡಿಟ್ಕೊಂಡಿದ್ದಂತಹ ಅಲ್ಪ ಸ್ವಲ್ಪ ದುಡ್ಡನ್ನು ತಗೊಂಡು ಹೋಗಿದ್ದೆ. ಹಾಗೆ ಅಲ್ಲಿ ಅಪ್ಪಾಜಿ ಹತ್ರ ನಮ್ಮಮ್ಮ ಹಾಗೆ ನಮ್ಮ ಅಣ್ಣ ಇದ್ದರು. ಅವರಿಗೆ ತಿಂಡಿ ತಿನ್ನೋದಕ್ಕೆ ಅಂತ ತಿಂಡಿನೂ ಕೂಡ ಮಾಡ್ಕೊಂಡು ತಗೊಂಡು ಹೋಗಿದ್ದೆ. ಹಾಗೆ ಅನ್ನಿಸ್ತಿತ್ತು, ನಾನೇನಾದರೂ ಈ ಟೈಮಲ್ಲಿ ಪ್ರೆಗ್ನೆಂಟ್ ಆಗಿರಲಿಲ್ಲ ಅಂದಿದ್ರೆ ನಾನು ಕೂಡ ನಮ್ಮ ತಂದೆ ಜೊತೆ ಇರ್ಬೋದಾಗಿತ್ತಲ್ವ. ಈ ಟೈಮಲ್ಲೇ ಪ್ರೆಗ್ನೆಂಟ್ ಆಗಿರೋದ್ರಿಂದ ನನ್ನನ್ನು ಹಾಸ್ಪಿಟಲ್ ಜಾಸ್ತಿ ಹೊತ್ತಿರೋದು ಕೂಡ ಬಿಡ್ತಿಲ್ಲ, ಮನೆಗೆ ಹೋಗು ಮನೆಗೆ ಹೋಗು ಅಂತ ಹೇಳ್ತಿದ್ದಾರೆ ಎಲ್ಲರೂ ಕೂಡ ಅಂತ. ಒಂದು ವೇಳೆ ನಮ್ಮ ತಂದೆಗಾಗಿರೋ ಪರಿಸ್ಥಿತಿನೇ ಆ ಬೈಕಲ್ಲಿ ಬಿದ್ದ ತಕ್ಷಣ ನಮ್ಮ ತಾಯಿಗೂ ಏನಾದರೂ ಬೇರೆ ಥರ ಆಗಿದ್ದರೆ ನಮ್ಮ ಪರಿಸ್ಥಿತಿ ಏನಾಗ್ತಿತ್ತು, ನಮ್ಮ ಮನೆ ಗತಿ ಏನಾಗ್ತಿತ್ತು, ಯಪ್ಪ ನೆನೆಸ್ಕೊಂಡ್ರೇ ತುಂಬ ಭಯ ಆಗುತ್ತೆ. ಯಾವ ಹೆಣ್ಮಕ್ಳಿಗೂ ಕೂಡ ಈ ಥರ ಪರಿಸ್ಥಿತಿ ಬರೋದು ಬೇಡ ಅಂತ ಕೇಳ್ಕೊಳ್ತೀನಿ. ಹೆಂಗೋ ಆ ಟೈಮಲ್ಲಿ ದೇವರು ನಮ್ಮ ಅಮ್ಮನ ಕಾಪಾಡಿದೆ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ನಮ್ಮ ತಂದೆ ಬಿಟ್ಟು ನನಗೆ ಹಗರಿಗೆ ಬರೋದಕ್ಕೆ ಒಂದು ಸ್ವಲ್ಪನೂ ಮನಸ್ಸಿರಲಿಲ್ಲ. ಬಟ್ ಹಾಂ ಬರಬೇಕಾಯ್ತು ಹಗರಿಗೆ. ಹಾಗೆ ಮತ್ತೆ ಕೂಡ ಹೋಗಿದ್ವಿ ನೋಡ್ಕೊಬರೋದಕ್ಕೆ. ಒಂದು ವಾರ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ರು. ಹಾಗೆ ಆರು ತಿಂಗಳು ಬೆಡ್ ರೆಸ್ಟ್ ಹೇಳಿದರು. ನಮ್ಮ ತಂದೆ ನಡೆದಾಡೋದಕ್ಕೇ ತುಂಬ ಟೈಮ್ ತೊಗೊಂಡ್ರು. ಹಾಗೆ ನಡೆದಾಡುವಾಗಲೆಲ್ಲ ಈ ಬೆಲ್ಟ್ ಹಾಕ್ಕೊಂಡೇ ಓಡಾಡಬೇಕಾಗಿತ್ತು, ಇಲ್ಲಾಂದರೆ ನಡೆದಾಡೋದಕ್ಕೆ ಗ್ರಿಪ್ ಸಿಗ್ತಾ ಇರಲಿಲ್ಲ. ಹಾಗೆ ತುಂಬ ಭಾರ ಎಲ್ಲ ಎತ್ತಬೇಡಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ತಂದೆ ಇದೇ ಫಸ್ಟ್ ಅಲ್ಲ ಬೈಕಿಂದ ಬಿದ್ದಿರೋದು, ಇದು ಮೂರನೇ ಸಲ ಬೈಕಲ್ಲಿ ಬಿದ್ದಿರೋದು. I think ಮೂರು ಕಂಟಕ ಇದ್ದು ಅನಿಸುತ್ತೆ, ಮೂರು ಕೂಡ ಕಂಪ್ಲೀಟ್ ಆಗಿದ್ದಾವೆ. ಆದರೆ ಇಷ್ಟೊಂದು ಏಟಾಗಿರೋದು, ಈ ಮೂಳೆ ಮುರ್ಕೊಳ್ಳೋ ಥರ ಬಿದ್ದಿರೋದು ಇದೇ ಫಸ್ಟು. ದೇವರೇ ಇನ್ನಾದರೂ ನಮ್ಮ ತಂದೆನ ಚೆನ್ನಾಗಿಟ್ಟಿರಪ್ಪ ಅಂತ ಬೇಡ್ಕೊಳ್ತೀನಿ. ನಮ್ಮ ಫ್ಯಾಮಿಲಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ.
ಒಬ್ರಿಗೇನೆ ಎಷ್ಟು ಅಂತ ಕಷ್ಟ ಕೊಡೋದು, ಇನ್ನಾದರೂ ಅವರು ಲೈಫಲ್ಲಿ ಚೆನ್ನಾಗಿರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ತಂದೆ ಒಂದು ವರ್ಷದವರೆಗೂ ಕೂಡ ಜಮೀನಿನ ಕೆಲಸ ಎಲ್ಲ ಕಂಪ್ಲೀಟಾಗಿ ಬಿಟ್ಟಿದ್ದರು. ಹಾಗೆ ನಾನು ಇಷ್ಟು ಧೈರ್ಯವಾಗಿ ಮಾತಾಡ್ತಿದ್ದೀನಿ ಅಂದರೆ ನಮ್ಮ ತಂದೆ ಕಂಪ್ಲೀಟಾಗಿ ಹುಷಾರಾಗಿದ್ದಾರೆ. ಸೊ ಮೊದಲಿನಂಗೆ ಮನೆ ಕೆಲಸ ಎಲ್ಲ ಮಾಡ್ತಿದ್ದಾರೆ, ಅದೇ ಒಂದು ದೊಡ್ಡ ಸಮಾಧಾನ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನನ್ನ ಪ್ರೆಗ್ನೆನ್ಸಿಯಲ್ಲಿ ಏನು ಆಗಬಾರ್ದು ಅಂತ ಅಂದ್ಕೊಂಡಿದ್ನೋ ಅದೇ ಆಯಿತು. ಯಾರಿಗೂ ಕೂಡ ಈ ಥರ ಪರಿಸ್ಥಿತಿ ಬರಬಾರ್ದು ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.